ರೆಡಿ? ಹಾ, very good, very good, very good. ಈ Rudset ಅನ್ನ ಸ್ಥಾಪನೆ ಮಾಡಿದಂತವರು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು. ಸುಮಾರು ಮೂವತ್ತೈದು ವರ್ಷದ ಹಿಂದೆ ಬಿಜಾಪುರದಲ್ಲಿ sanste ಶುರು ಮಾಡಿದಾರ. ಅವತ್ತಿಂದ ಇವತ್ತುವರೆಗೂ ಒಂದೇ ಒಂದು ದಿನ ಸೂಟಿ ಆ ಸಂಸ್ಥೆಗಿಲ್ಲ. ಮುನ್ನೂರ ಅರವತ್ತೈದು ದಿನ ಕೂಡ sanste ನಡೀತದ. ಕರೋನಾ ಟೈಮ್ ಅನ್ನ ಹೊರತುಪಡಿಸಿದ್ರ ಸಂಡೇ ಇಲ್ಲ, ಸಾಟರ್ಡೆ ಇಲ್ಲ, ದೀಪಾವಳಿ ಇಲ್ಲ, ಯುಗಾದಿ ಇಲ್ಲ, ಮುನ್ನೂರ ಅರವತ್ತೈದು ದಿನ ಕೂಡ ಆ sanste ನಡೀತದ. ಆ sanste ಏನ್ ಮಾಡ್ತದಂತಂದ್ರ ಸುಮಾರು ನೂರ ನಲವತ್ತಕ್ಕಿಂತ ಹೆಚ್ಚು ಸ್ವಂತ ಉದ್ಯೋಗದ ತರಬೇತಿಯನ್ನ ಕೊಡ್ತದ. ಅದು ಹೆಂಗಂತಂದ್ರ ಫ್ರೀಯಾಗಿ ಊಟ, ವಸತಿ, ತರಬೇತಿ ಎಲ್ಲವೂ ಕೂಡ ಫ್ರೀ ಇರ್ತದ, ಒಂದು ಪೈಸೆ ಕೂಡ ಚಾರ್ಜ್ ಇಲ್ಲ. ಇಂಥ sanste ಜಗತ್ನಾಗ ಇರುವುದು ಯಾವ್ದಾದ್ರು ಅಂತಂದ್ರ ಅದು Rudset sanste ರೀ. ಬರೀ ಕರ್ನಾಟಕದಾಗ ಅಷ್ಟ ಇಲ್ರಿ, ನಮ್ಮ ದೇಶದ ಹದಿನೆಂಟು ರಾಜ್ಯಗಳಲ್ಲಿ Rudset sanste ಅದ. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಆಶಯ ಏನು ಅಂತಂದ್ರ ನಮ್ಮ ದೇಶದೊಳಗ ನಿರುದ್ಯೋಗ ಸಮಸ್ಯೆ ಕಡಿಮೆ ಆಗ್ಬೇಕು, ನಮ್ಮ ದೇಶದೊಳಗ ನಿರುದ್ಯೋಗ ಸಮಸ್ಯೆ ಕಡಿಮೆ ಆಗ್ಬೇಕು. ಇವತ್ತ ನಮ್ಮ ಹಳ್ಳಿ ಜನ ಉದ್ಯೋಗಕ್ಕೋಸ್ಕರವಾಗಿ ಹಳ್ಳಿಯಿಂದ ಬೇರೆ ಬೇರೆ ನಗರಕ್ಕೆ ವಲಸೆ ಹೋಗಾಕತ್ತಾರ. ಬೆಂಗಳೂರು, ಬಾಂಬೆ, ಆ ಗೋವಾ, ಉಡುಪಿ, ಮಂಗಳೂರು, ಹಿಂಗ ನಮ್ಮದೇ ಹಳ್ಳಿ ಜನರು ತಮ್ಮ ಉದ್ಯೋಗಕ್ಕೋಸ್ಕರವಾಗಿ, ಹೊಟ್ಟೆ ತುಂಬಿಸ್ಕೋಸ್ಕರವಾಗಿ ಅವ್ರ ಏನ್ ಹಾಕತ್ತಾರ, ಮೈಗ್ರೇಟ್ ಆಗಾಕತ್ತಾರ, ವಲಸೆ ಹೋಗಕತ್ತಾರ. ಅದಕ್ಕ ಆ ವಲಸೆ ಪ್ರಮಾಣ ಕಡಿಮೆ ಆಗ್ಬೇಕು, ಅವ್ರ ಅವ್ರ ಊರಾಗ ಉಳಿಬೇಕು, ಅವ್ರ ಹಳ್ಳ್ಯಾಗ ಉಳಿಬೇಕು, ಅವ್ರಿಗೆ ಆಸಕ್ತಿ ಇರುವಂತ ಏನಾದ್ರೂ ಒಂದು ಸ್ವಂತ ಉದ್ಯೋಗ ಮಾಡ್ಕೊಂಡು ಅವ್ರು ಅಲ್ಲೇ ಇರ್ಬೇಕು, ಅಲ್ಲೇ ಇದ್ದ ಜೀವನ ಮಾಡ್ಬೇಕು, ಅವ್ರ ಬದುಕನ್ನ ಅವ್ರು ಕಟ್ಕೋಬೇಕು ಅನ್ನುವಂತ ಉದ್ದೇಶದಿಂದ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು Rudset ಸಂಸ್ಥೆಯನ್ನ ಶುರು ಮಾಡ್ಯಾರ. ಸುಮಾರು ಮೂವತ್ತೈದು ವರ್ಷದಿಂದ ಅದು ಬಿಜಾಪುರದಾಗ ಐತಿ. ಎಡಿ ಬಿದ್ರೆ ಯಾಕಂದ್ರೆ ಬಿಜಾಪುರ bagalakot ಮೊದಲು ಎರಡು ಒಂದೇ ಐತ್ರಿ ಹತ್ತೊಂಬತ್ ನೂರ ತೊಂಬತ್ತೇಳರವರೆಗೆ, ಹೌದಲ್ರಿ? ಹಾ, ನಮ್ಮ sanste ಮೂವತ್ತೈದು ವರ್ಷದಿಂದ ಬಿಜಾಪುರದಾಗ ಐತಿ. ಅದು bagalakot ಜಿಲ್ಲೆಯವರಿಗೂ ಕೊಡ್ತದ ಟ್ರೈನಿಂಗು, ಬಿಜಾಪುರ ಜಿಲ್ಲೆಯವರಿಗೂ ಟ್ರೈನಿಂಗ್ ಕೊಡ್ತೈತಿ, ಯಾದಗಿರಿ ಜಿಲ್ಲೆಯವರಿಗೂ ಟ್ರೈನಿಂಗ್ ಕೊಡ್ತೈತಿ, ಬೀದರ್ ಜಿಲ್ಲೆಯವರಿಗೂ ಟ್ರೈನಿಂಗ್ ಕೊಡ್ತೈತಿ, ಕಲಬುರಗಿ ಜಿಲ್ಲೆಯವರಿಗೂ ಟ್ರೈನಿಂಗ್ ಕೊಡ್ತೈತಿ. ಒಟ್ಟು ಐದು ಜಿಲ್ಲೆಯ ಜನರಿಗೆ ನಮ್ಮ Rudset sanste ತರಬೇತಿಯನ್ನು ಕೊಡ್ತದೆ ಫ್ರೀಯಾಗಿ. ಸುಮಾರು ನೂರ ನಲವತ್ತಕ್ಕಿಂತ ಹೆಚ್ಚು ವಿವಿಧ ಸ್ವಂತ ಉದ್ಯೋಗಗಳ ತರಬೇತಿ ಅದ ಅಲ್ಲಿ. ನೈಂಟಿ ಪರ್ಸೆಂಟ್ ಪ್ರಾಕ್ಟಿಕಲ್ ನಮ್ದು. ನಾವು ಎಕ್ಸಾಮ್ ಬರಿಬೇಕು, ಪಾಸ್ ಆಗ್ಬೇಕು, ಮಾರ್ಕ್ಸ್ ತಗೋಬೇಕು, ಡಿಸ್ಟಿಂಕ್ಷನ್ ಆಗ್ಬೇಕು ಅನ್ನುವಂತ ಉದ್ದೇಶ ನಮ್ದಲ್ಲ. ಅವ್ರು ಯಾವುದೇ ತರಬೇತಿ ತಗೋಲಿ, ತಮಗ ಆಸಕ್ತಿ ಇರುವಂತ ತರಬೇತಿ ತಗೋಲಿ, ಆ ತರಬೇತಿಯನ್ನು ತಗೊಂಡು ಅವ್ರು ಸ್ವಂತ ಉದ್ಯೋಗ ಮಾಡಿ ಅವ್ರ ಕಾಲ್ ಮೇಲೆ ಅವ್ರು ನಿಲ್ಬೇಕು ಅನ್ನುವಂತ ಉದ್ದೇಶದಿಂದ ಪ್ರತಿಯೊಂದು ತರಬೇತಿಯನ್ನ ನಾವೇನ್ ಮಾಡ್ತೀವಿ, ನೈಂಟಿ ಪರ್ಸೆಂಟ್ ಪ್ರಾಕ್ಟಿಕಲ್ ಕೊಡ್ತೀವಿ. ಅದಕ್ಕೆ ತರಬೇತಿಗೆ ಬೇಕಾಗತಕ್ಕಂತ ಎಲ್ಲಾ ಮಟೀರಿಯಲ್ ಅನ್ನ ನಾವೇ ಕೊಡ್ತೀವಿ.
ಒಂದು ಪೈಸೆ ಕೂಡ ಬರುವಂತ ವಿದ್ಯಾರ್ಥಿಗಳಿಂದ ನಾವು ಇಸ್ಕೊಳ್ಳೋದಿಲ್ಲ. ಅದಕ್ಕ ನಿಮಗ ಎಷ್ಟೋ ಮಂದಿಗೆ ಸ್ವಂತ ಉದ್ಯೋಗಕ್ಕೆ ಆಸಕ್ತಿ ಅದ, ಆ ನೀವಾದ್ರೂ ತರಬೇತಿ ತಗೊಳ್ರಿ, ಅಥವಾ ನಿಮ್ ಮನೆಯಲ್ಲಿ ಗಂಡ್ಮಕ್ಳು ಇರ್ಲಿ ಅಥವಾ ಹೆಣ್ಮಕ್ಳು ಇರ್ಲಿ, ಹತ್ತೊಂಬತ್ತು ವಯಸ್ಸಿನಿಂದ ಐವತ್ತು ವಯಸ್ಸು, ಹತ್ತೊಂಬತ್ತು ವಯಸ್ಸಿನಿಂದ ಐವತ್ತು ವಯಸ್ಸಿನವರೆಗೆ ಇರ್ತಕ್ಕಂಥ ಯಾರೇ ಇರ್ಲಿ ನಮ್ಮಲ್ಲಿ ಸಂಸ್ಥೆಯಲ್ಲಿ ತರಬೇತಿಯನ್ನ ಪಡಿಬಹುದು. ಅಂತವ್ರನ್ನ ದಯವಿಟ್ಟು ನಮ್ಮ ಸಂಸ್ಥೆ ಕಳಿಸ್ಕೊಡ್ರಿ. ಅವ್ರಿಗೆ ಆಸಕ್ತಿ ಇರುವಂತ ತರಬೇತಿಯನ್ನ ಅವ್ರು ತಗೋಲಿ, ಅವರು ಸ್ವಂತ ಉದ್ಯೋಗ ಮಾಡಿ ಅವ್ರ ಹಳ್ಳ್ಯಾಗ ಉಳಿಲಿ. ಯಾಕಂದ್ರ ಮೂವತ್ತೈದು ವರ್ಷದಿಂದ ಆ ಸಂಸ್ಥೆ ಐತೆ ಅಂದ್ರ jamakhandi ತಾಲೂಕು ಅವ್ರು ಸಾಕಷ್ಟು ಜನ ನಮ್ಮಲ್ಲಿ ತರಬೇತಿ ಪಡೆದು ಹೋಗ್ಯಾರ್ರಿ. ಮುಧೋಳ ತಾಲೂಕು ಅವ್ರು ಪಡೆದಾರ. ಆ bagalakot, ಬದಾಮಿ, ಹುನಗುಂದ, ಇಳಕಲ್, ಗುಳೇದಗುಡ್ಡ ಎಲ್ಲಾ ಕಡೆಯಿಂದ ನಮ್ಮ bagalakot ಜಿಲ್ಲೆಯ ಜನರು ಸಾಕಷ್ಟು ನಮ್ಮ ಸಂಸ್ಥೆಯಲ್ಲಿ ತರಬೇ ತರಬೇತಿ ಪಡೆದು ಅವ್ರು ಸ್ವಂತ ಉದ್ಯೋಗ ಮಾಡಕತ್ತಾರ. ಅದಕ್ಕ ತಾವು ಕೂಡ ಆ ಸ್ವಂತ ಉದ್ಯೋಗ ತರಬೇತಿಯನ್ನ ಪಡೀರಿ ಅನ್ನುವಂತ ವಿನಂತಿಯನ್ನ ನಾನು ಮಾಡ್ಕೊಳ್ತೀನಿ. ಹಂಗಾದ್ರೆ ಯಾವ್ಯಾವ ತರಬೇತಿ ಅದಾವ ಮತ್ತ ವಯಸ್ಸಿನ ಮಿತಿ ಏನೈತಿ, ತರಬೇತಿ ಪಡಿಬೇಕಂದ್ರೆ ಏನ್ ಮಾಡ್ಬೇಕು, ತರಬೇತಿ ಬೇಕು ಅಂತಂದ್ರೆ ಅವ್ರಿಗೆ ಕನ್ನಡ ಓದಾಕ ಬರ್ಯಾಕ ಬಂದ್ರು ಸಾಕ್ರಿ ಅಷ್ಟ. ಮತ್ತ ನಾವು ಯಾವುದೇ ಎಜುಕೇಶನ್ ನೋಡಂಗಿಲ್ಲ. ಹತ್ತೊಂಬತ್ತರಿಂದ ಐವತ್ತು ವಯಸ್ಸಿದ್ರೆ ಸಾಕು, ಅವರು ಕರ್ನಾಟಕದ ಯಾವುದೇ ಹಳ್ಳಿಯವರಿದ್ರು ಆಗತ್ತ, ಬಿಜಾಪುರ ಜಿಲ್ಲೆಯ ಮತ್ತೆ bagalakot ಜಿಲ್ಲೆಯ, ಯಾದಗಿರಿ ಜಿಲ್ಲೆಯ ಯಾವುದೇ ಹಳ್ಳಿಯವರಾಗತ್ತೆ, ಅವರು ನಮ್ಮಲ್ಲಿ ತರಬೇತಿ ಪಡಿಬಹುದು. ಹಂಗಾದ್ರೆ ಯಾವ ತರಬೇತಿ ಅದಾವ, ಅದರ ಅವಧಿ ಎಷ್ಟಿರ್ತದ? ನಮ್ಮಲ್ಲಿ ಬೇರೆ ಬೇರೆ ತರಬೇತಿ ಅದಾವ. ಕೃಷಿಗೆ ಸಂಬಂಧಪಟ್ಟಂತ ತರಬೇತಿಗಳದಾವ, ಉತ್ಪಾದನೆಗೆ ಸಂಬಂಧಪಟ್ಟಂತ ತರಬೇತಿಗಳದಾವ, ಮತ್ತೆ ಆ ಸೇವೆಗೆ ಸಂಬಂಧಪಟ್ಟಂತ ತರಬೇತಿಗಳದಾವ, ವ್ಯಾಪಾರಕ್ಕೆ ಸಂಬಂಧಪಟ್ಟಂತ ತರಬೇತಿಗಳದಾವ. ಹಿಂಗ ಸುಮಾರು ನೂರ ನಲವತ್ತಕ್ಕಿಂತ ಹೆಚ್ಚು ತರಬೇತಿಗಳು ನಮ್ಮ ಸಂಸ್ಥೆ ಅದಾವ, ಸಂಸ್ಥೆಯಲ್ಲಿ ಅದಾವ. ದಯವಿಟ್ಟು ಅದರ ಉಪಯೋಗವನ್ನ ತಾವೆಲ್ಲ ತಗೊಳ್ಳಿ. ಇವತ್ತು ನೋಡ್ರಿ, ಮಹಿಳೆಯರು ಅಂದ ಕೂಡಲೇ ಇವತ್ತು ಹಳ್ಳ್ಯಾಗ ಸಹಿತ ಬ್ಯೂಟಿ ಪಾರ್ಲರ್ಗಳು ಶುರುವಾಗ್ಯಾವ. ಬ್ಯೂಟಿ ಪಾರ್ಲರ್ ಇರ್ಲಿಕ್ಕಂದ್ರು ಮನ್ಯಾಗ ಅವ್ರು ಮಾಡ್ತಾರ, ಮನಿಗ್ ಹೋಗಿ ಬ್ಯೂಟಿ ಪಾರ್ಲರ್ ಮಾಡ್ತಾರ. ಒಂದ್ ಕಾಲ ಇತ್ರಿ ಹಡಪದ ಸಮಾಜದವ್ರು ಮಾತ್ರ ಬ್ಯೂಟಿ ಪಾರ್ಲರ್ ಕೆಲಸ ಮಾಡ್ಬೇಕಂತ ಹೇಳಿ. ಈಗ ಅದಿಲ್ಲ, ಎಲ್ಲಾ ಲಿಂಗಾಯತರು ಮಾಡ್ತಾರ, ಬ್ರಾಹ್ಮಿನ್ಸು ಮಾಡ್ತಾರ, ಮುಸ್ಲಿಮ್ಸು ಮಾಡ್ತಾರ, ಎಲ್ಲಾ ಸಮಾಜದವ್ರು ಇವತ್ತು ಏನ್ ಮಾಡ್ತಾರ, ಬ್ಯೂಟಿ ಪಾರ್ಲರ್ ವರ್ಕ್ ಮಾಡ್ತಾರ. ಬರೀ ಒಂದು ಐಬ್ರೋ ಮಾಡ್ಸಿದ್ರೆ ನಾವು ನಲ್ವತ್ತು ರೂಪಾಯಿ ಕೊಡ್ತೀವಿ, ಹೌದಾ? ಅದಕ್ಕೇನು ಪಾರ್ಲರ್ ಮಾಡ್ಬೇಕಂತ ಏನಿಲ್ಲ, ಒಂದ್ ಎರಡ್ ಮೂರ್ ಸಾವಿರ ರೂಪಾಯಿ ಒಂದು ಕಿಟ್ ಇದ್ರೆ ಸಾಕ್ರಿ, ಮನಿಗ್ ಹೋಗಿನೇ ಮಾಡ್ಬೋದು, ಮನ್ಯಾಗನ ಮಾಡ್ಬೋದು. ಅಂತದ್ ನಮ್ಮ ಮಕ್ಳಿಗೆ ಯಾಕೆ ನಾವು ಕಲಿಸ್ಕೊಡ್ಬಾರ್ದು, ಹೌದಾ? ಬರೇ ಒಂದು ಇವತ್ತು ಮನ್ಯಾಗ ಲಗ್ನ ಐತಂದ್ರ ಒಬ್ಬ ಬ್ಯೂಟಿಷಿಯನ್ ಅನ್ ಕರೆಸ್ತೀವಿ ನಾವು, ಮಿನಿಮಮ್ ಐದ್ ಸಾವಿರ ರೂಪಾಯಿ ಕೊಡ್ತೀವಿ ಅವ್ರಿಗೆ, ಮಿನಿಮಮ್ ಐದ್ ಸಾವಿರ ಕೊಡ್ತೀವಿ. ಹತ್ ಸಾವಿರ ಕೊಡೋರು, ಇಪ್ಪತ್ ಸಾವಿರ ಖರ್ಚು ಮಾಡೋರು ಅದಾರ, ಐವತ್ ಸಾವಿರ ಒಂದ್ ಲಕ್ಷನು ಬ್ಯೂಟಿಷಿಯನ್ ಖರ್ಚು ಮಾಡೋರು ಅದಾರ್ರಿ. ಅದಕ್ಕ ಮಹಿಳೆಯರ ಬ್ಯೂಟಿ ಪಾರ್ಲರ್ ಬರೀ ಒಂದು ಫೇಶಿಯಲ್ ಮಾಡಿದ್ರೆ ನಾವ್ ಎಷ್ಟು ಕೊಡ್ತೀವಿ, ಹಾ ಮೆನಿಕ್ಯೂರ್ ಪೆಡಿಕ್ಯೂರ್ ಮಾಡಿದ್ರೆ ಎಷ್ಟು ಕೊಡ್ತೀವಿ, ಒಂದು ಬ್ಲೀಚಿಂಗ್ ಮಾಡಿದ್ರೆ ಎಷ್ಟು ಕೊಡ್ತೀವಿ, ಹೌದಾ? ನೂರಾರು ರೂಪಾಯಿ ಖರ್ಚು ಮಾಡಕತ್ತಾರ. ಇವತ್ತು ಹಳ್ಳಿಯಾಗು ಕೂಡ ಆ ಟ್ರೆಂಡ್ ಬೆಳಕತೈತಿ. ಯಾಕ ನಮ್ಮ ಮಕ್ಳಿಗೆ ನಾವು ಕಲಿಸ್ಬಾರ್ದ್ರಿ? ಹಾ ಇವತ್ತು ನಾವೆಲ್ಲ ಮೊಬೈಲ್ ಫೋನ್ ಯೂಸ್ ಮಾಡಾಕತ್ತೀವಿ, ಹೌದಾ? ಎಲ್ಲಾರ ಮನ್ಯಾಗು ಎಷ್ಟು ಮಂದಿ ಅದಾರ ಅಷ್ಟು ಮೊಬೈಲ್ ಫೋನ್ ಅದಾವ. ನಮ್ಮ ಮಕ್ಕಳಿಗೆ ಮೊಬೈಲ್ ಫೋನ್ ರಿಪೇರಿ ಯಾಕೆ ನಾವು ಕಲಿಸ್ಕೊಡ್ಬಾರ್ದು?
ಆ ಅಂತದ್ ಆಲೋಚನೆ ನಾವು ಮಾಡ್ಬೇಕಾಗೈತಿ. ಇವತ್ತು ಮನ್ಯಾಗ ಎಷ್ಟು ಮಂದಿ ಅದಾರ ಅಷ್ಟು ಬೈಕು, ಸ್ಕೂಟಿ ಅದಾವ, ಅದು ರಿಪೇರಿ ಯಾಕೆ ನಾವು ಕಲಿಸ್ಕೊಡ್ಬಾರ್ದು? ಅಂತ ತರಬೇತಿಗಳು ನಮ್ಮ ಸಂಸ್ಥೆಯಲ್ಲಿ ಅದಾವ. ಜೊತೆಗೆ ಇವತ್ತು ಕಂಪ್ಯೂಟರ್ ರಿಲೇಟೆಡ್ ತರಬೇತಿಗಳದಾವ. ಆ ಇವತ್ತು ಫೋಟೋಗ್ರಫಿ, ವಿಡಿಯೋಗ್ರಫಿ ತರಬೇತಿ ಅದ, ಇವತ್ತು ಎಲೆಕ್ಟ್ರಿಕಲ್ ತರಬೇತಿ ಅದ, ವೈರಿಂಗ್ ತರಬೇತಿ ಅದ, ಮಿಕ್ಸರ್, ಗ್ರೈಂಡರ್, ಫ್ಯಾನ್ ರಿಪೇರಿ ತರಬೇತಿ ಅದ, ಎ ಸಿ ಮೆಕ್ಯಾನಿಕ್ ರಿಪೇರಿ ತರಬೇತಿ ಅದ, ಇವತ್ತು ಸಿ ಸಿ ಕ್ಯಾಮೆರಾ ರಿಪೇರಿ ಮಾಡುವಂತ ಹಾಕುವಂತ ತರಬೇತಿ ಅದ. ಆ, ಇವತ್ತು ಟೈಲರಿಂಗ್ ತರಬೇತಿ ಅದ, ಫ್ಯಾಷನ್ ಡಿಸೈನಿಂಗ್ ತರಬೇತಿ ಅದ, ಆರಿ ವರ್ಕ್ ತರಬೇತಿ ಐತಿ, ಪೇಪರ್ ಪ್ಲೇಟ್ಗಳ ತಯಾರಿಕೆ ತರಬೇತಿ ಐತಿ, ಅಗರಬತ್ತಿ ತಯಾರಿಸುವಂತ ತರಬೇತಿ ಅದ, ಕರ್ಪೂರ ತಯಾರಿಸುವಂತ ತರಬೇತಿ ಅದ, ಬಟ್ಟೆ ಬ್ಯಾಗ್ಗಳ ತಯಾರಿಸುವಂತ ತರಬೇತಿ ಅದ, ಪೇಪರ್ ಬ್ಯಾಗ್ಗಳ ತಯಾರಿಸುವಂತ ತರಬೇತಿ ಅದ. ಆ ಜೊತೆಗೆ ಇವತ್ತು ಫಾಸ್ಟ್ ಫುಡ್, ಇವತ್ತು ಕಾಲೇಜಿಗೆ ಹೋಗುವಂತ ನಮ್ಮ ತಂಗಿಯಾರಿಗೆ ಹೇಳಿದ್ರೆ ಅದು ಅರ್ಥ ಆಗತ್ತೆ. ಗೋಬಿ ಮಂಚೂರಿ, ಪಾನಿಪುರಿ, ಆ ಎರೆಹುಳ, ಆ ಮಳಿಹುಳ, ಅದೇನದ ನೂಡಲ್ಸ್ ಅಲ್ಲ ಅದ. ಹಾ ಆ ಇವತ್ತು ಫಾಸ್ಟ್ ಫುಡ್ ಅಂತ ತಯಾರ ಆ ಫಾಸ್ಟ್ ಫುಡ್ ತಯಾರಿಕೆ ತರಬೇತಿ ನಮಗದ. ಇವತ್ತು ಹಳ್ಳಿಯಾಗ ಸಹಿತ ಬೇಕರಿಗಳಾಗಕತ್ತಾವ. ಆ ಬೇಕರಿಗಳಲ್ಲಿ ಮಾಡು ಮಾಡುವಂತ ಕೇಕ್, ಆ ಬೇಕರಿಯಲ್ಲಿ ಮಾಡುವಂತ ಸ್ವೀಟ್ಸ್ ಅಂತ ತಯ ಅದನ್ನ ತಯಾರಿಸುವಂತ ತಯಾರಿ ತರಬೇತಿ ನಮ್ ಕಡೆ ಅದ. ಆ ಹಿಂಗ ಸುಮಾರು ನೂರ ನಲವತ್ತಕ್ಕಿಂತ ಹೆಚ್ಚು ಸ್ವಂತ ಉದ್ಯೋಗ ತರಬೇತಿಗಳು ನಮ್ ಕಡೆ ಅದಾವ. ಅಷ್ಟ ಅಲ್ಲ, ಹೈನುಗಾರಿಕೆ, ಕುರಿ ಸಾಕಾಣಿಕೆ, ಆಡು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಮೀನು ಸಾಕಾಣಿಕೆ, ಆ ರೇಷ್ಮೆ ಕೃಷಿ, ಸಸ್ಯ ನರ್ಸರಿ, ಹಿಂಗ ನೂರಾರು ತರಬೇತಿಗಳು ನಮ್ಮ ಸಂಸ್ಥೆಯಲ್ಲಿ ಅದಾವ. ಎಲ್ಲಾ ಕೂಡ ಫ್ರೀ ಐತಿ. ಆದ್ರ ಕಂಡೀಷನ್ ಏನಂತಂದ್ರ ನೀವು ಬಿಜಾಪುರಕ್ಕೆ ಬಂದ ತರಬೇತಿ ತಗೋಬೇಕಾಗತ್ತ. ಮನ್ಯಾಗ ಕೂಡ ಅಷ್ಟು ಸವಲತ್ತುಗಳು ಇರಂಗಿಲ್ಲ, ಅಷ್ಟು ಸವಲತ್ತುಗಳು ನಮ್ಮ ಸಂಸ್ಥೆದಲ್ಲಿ ಅದಾವ. ಊಟ ಮಾಡೋದು ತರಬೇತಿ ತಗೊಳ್ಳೋದು, ನಾಷ್ಟಾ ಮಾಡೋದು ತರಬೇತಿ ತಗೊಳ್ಳೋದು ಅಷ್ಟ ಅದ. ಅಲ್ಲಿ ಕಲಿಸ್ಕೊಡುವಂತ ಉಪನ್ಯಾಸಕರು ಇರ್ತಾರ, ಬೆಳಿಗ್ಗೆಯಿಂದ ರಾತ್ರಿವರೆಗೂ ನಾವು ಕಲಿಸ್ಕೊಡ್ತೀವಿ. ಹಿಂಗಾಗಿ ದಯವಿಟ್ಟು ತಮ್ಮಲ್ಲಿ ಒಂದು ವಿನಂತಿ ಏನಂತಂದ್ರ, ಇವತ್ತಿನ ದಿನ ಹಿಂದಿನ ದಿನಮಾನಕ್ಕಿಂತ ಇವತ್ತಿನ ದಿನಮಾನದೊಳಗ ಸ್ವಂತ ಉದ್ಯೋಗದ ಅವಶ್ಯಕತೆ ಬಹಳ ಐತಿ. ಇವತ್ತು ತಮ್ಮ ಆ, ಸ್ವಯಂ ಸೇವಾ ಸಂಸ್ಥೆ ಕೂಡ ತಮಗೆಲ್ಲ ಬಹಳ ಸಪೋರ್ಟ್ ಮಾಡಾಕತೈತಿ. ಅದ್ರ ಉಪಯೋಗವನ್ನು ತಗೊಂಡು ತಾವೆಲ್ಲ ಬೆಳೀರಿ ಅನ್ನುವಂತ ಹಾರೈಕೆಯೊಂದಿಗೆ ನಾನು ನಾವು ಯಾವುದೇ ರಾಷ್ಟ್ರೀಕೃತ ಬ್ಯಾಂಕಿನಿಂದ ಸ್ವಂತ ಉದ್ಯೋಗ ಮಾಡಾಕ ಮಿನಿಮಮ್ ಸಾಲವನ್ನ ನಾವು ಕೊಡಿಸ್ತೀವಿ ನಮ್ಮ ಸಂಸ್ಥೆಯಿಂದ. ಮಿನಿಮಮ್ ಸಾಲ ಅಂದ್ರ ಒಂದು ಸ್ವಂತ ಉದ್ಯೋಗ ಮಾಡಾಕ ಇವತ್ತು ಒಂದು ಐವತ್ತು ಸಾವಿರ ರೂಪಾಯಿ ಬೇಕು, ಅಷ್ಟರವರೆಗೂ ನಾವು ಸಾಲ ಕೊಡಿಸ್ತೀವಿ. ಒಂದು ಲಕ್ಷದವರೆಗೂ ಬೇಕು, ಅಷ್ಟು ಸೌಲಭ್ಯ ಸಾಲ ಸೌಲಭ್ಯವನ್ನು ನಾವು ಕೊಡಿಸಿ ನಿಮ್ಮ ಸ್ವಂತ ಉದ್ಯೋಗಕ್ಕ ನಮ್ಮ Rudset ಸಂಸ್ಥೆ ಏನೈತಲ್ಲ ಅದು ಹೆಲ್ಪ್ ಆಗತ್ತೆ. ಅಷ್ಟೇ ಯಾಕ, ಇವತ್ತು ಇದು Rudset ಸಂಸ್ಥೆ ಧರ್ಮಸ್ಥಳ ಸಂಸ್ಥೆ ಆಗಿರೋದ್ರಿಂದ ಧರ್ಮಸ್ಥಳ ಸಂಘಗಳು ಕೂಡ ಇವತ್ತು ಹಳ್ಳಿಯಾಗ ಹಾಕತ್ತಾವ. ಅಲ್ಲಿ ಕೂಡ ತಾವು ಸಾಲವನ್ನ ತಗೊಂಡು ಉದ್ಯೋಗ ಮಾಡಾಕ ಸಾಧ್ಯ ಐತಿ. ಅದಕ್ಕ ನಮ್ಮ Rudset ಸಂಸ್ಥೆಗೆ ಬರ್ರಿ, ತಮಗೆ ಫ್ರೀ ಆಗಿ ತರಬೇತಿ ಕೊಡ್ತೀವಿ, ಒಂದೇ ಒಂದು ಪೈಸೆ ಚಾರ್ಜ್ ಇಲ್ಲ.
ಓಕೆನಾ? ಇಷ್ಟಗಳು ಕೂಡ ಅದಾವ. ಕಂಪ್ಯೂಟರ್ ಟ್ಯಾಲಿ ಐತಿ, ಕಂಪ್ಯೂಟರ್ ಡೇಟಾ ಎಂಟ್ರಿ ಐತಿ, ಮತ್ತೆ ಕಂಪ್ಯೂಟರ್ ಡಿ ಟಿ ಪಿ ಐತಿ, ಆ, ಮತ್ತೆ ಕಂಪ್ಯೂಟರೈಸ್ಡ್ ಅಕೌಂಟಿಂಗ್ ಐತಿ, ಮತ್ತ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಐತಿ, ಮತ್ತೆ ಲ್ಯಾಪ್ಟಾಪ್ ರಿಪೇರಿ ಸರ್ವಿಸ್ ಐತಿ. ಈ ಒಂದು ಆರು ಏಳು ಏನದಾವ ಕಂಪ್ಯೂಟರ್ ರಿಲೇಟೆಡ್ ತರಬೇತಿಗಳದಾವ. ಹದ್ ಹದಿನೆಂಟು ವಯಸ್ಸು ಆಗಿರ್ಲೇಬೇಕು ಸರ್, ಹದಿನೆಂಟು ವಯಸ್ಸು ಆಗಿರ್ಲೇಬೇಕು. ನೀವು ಒಬ್ರೇ ಕಳಿಸ್ತಿದ್ರೆ ಒಬ್ರೇ ಕಳಿಸ್ರಿ, ಗ್ರೂಪ್ ಬರ್ತಿದ್ರೆ ಗ್ರೂಪ್ ಬರ್ರಿ, ಅದೇನ್ ತೊಂದ್ರೆ ಇಲ್ಲ. ಇಲ್ರಿ, ಇಲ್ಲ, ಔಟ್ ಕ್ಯಾಂಪಸ್ ನಮ್ದು ಇರಂಗಿಲ್ರಿ, ಅಲ್ಲೇ ಬರ್ಬೇಕು. ಯಾಕಂದ್ರ ಅಲ್ಲಿ ಇಲ್ಲಿ ಬಂದ್ರ ಅದು ನಾವ್ ಎಲ್ಲಾ ಹೊತ್ಕೊಂಡ್ ಬರಕ್ ಆಗಂಗಿಲ್ಲ. ಅಲ್ಲೇ ನಮ್ದೇ ಆದಂತ ಕಂಪ್ಯೂಟರ್ ಲ್ಯಾಬ್ ಇರ್ಲಿ, ನಮ್ದೇ ಆದಂತ ಬ್ಯೂಟಿ ಪಾರ್ಲರ್ ಲ್ಯಾಬ್ ಇರ್ಲಿ, ನಮ್ದೇ ಆದಂತ ಟೂ ವೀಲರ್ ಲ್ಯಾಬ್ ಇರ್ಲಿ, ಹಿಂಗ ನಮ್ದೇ ಆದಂತ ಸಿಸ್ಟಮ್ ಇರ್ತದ.